ಹಾಯ್, ಹಲೋ, ನಮಸ್ತೆ, welcome back to my YouTube channel. First time ಒಂದು ವ್ಲಾಗ್ ಮಾಡ್ತಾ ಇದ್ದೀನಿ, ಹಾಗಾಗಿ ನನ್ನ ಇಂಟ್ರೊಡಕ್ಷನಿಂದಲೇ ಸ್ಟಾರ್ಟ್ ಮಾಡುವ ಅಂತ ಅಂದ್ಕೊಂಡಿದ್ದೆ. ಅದಕ್ಕೆ ಇಂಟ್ರೊಡಕ್ಷನ್ ಹೇಳಕ್ಕಲ್ಲ, ನನ್ನ ಹೆಸರು nethra. ನಮ್ಮದು ಹುಟ್ಟಿ ಬೆಳೆದಿದ್ದೆಲ್ಲ ನಾನು ಸಿದ್ದಾಪುರದಾಗೆ. ಮದುವೆ ಆಗಿ ಬಂದಿರೋದು ತುಳುನಾಡು ಅಂದರೆ ಉಡುಪಿಯಲ್ಲಿ. ಅದಕ್ಕೋಸ್ಕರನೇ ನನ್ನ ಯೂಟ್ಯೂಬ್ ಚಾನಲಲ್ಲೇ ಹಾಕಿದ್ದೇನೆ. ಹಾಗಾಗಿ ನನ್ನ ಯೂಟ್ಯೂಬ್ ಚಾನಲ್ ನೇಮೇ ಹಾಗೆ ಹಾಕಿದ್ದೇನೆ. ಪಕ್ಕ ಕುಂದಾಪುರದ ಹುಡುಗಿ ತುಳುನಾಡು ಸೊಸೆ ಅಂತಲೇ ಹಾಕಿದ್ದೇನೆ. ನಮ್ಮೂರ್ದು ಸಂತೆ ಹೇಗೆ ನಡೀತದೆ ಎಲ್ಲಿ ಅಂತ ತೋರಿಸ್ತೇನೆ, ಬನ್ನಿ. ತೋರಿಸದ ಸಾಮಾನ್ಯದೆಲ್ಲ ರೇಟ್ ಕೇಳುವ, ಹೇಗಾಗ್ತದೆ ಹೇಗುಂಟಂತ. ಎಷ್ಟು?
ದೊಡ್ಡದೊಂದು ನೋಡಿ ಬೇಕಾದ್ರೆ 40 ರೂಪಾಯಿ.
ಇದಕ್ಕೆ ಎಷ್ಟು?
40.
ಅದಕ್ಕೆ ಎಷ್ಟು? ಇದು ಎಷ್ಟುಂಟು?
160 ಗ್ರಾಮ್.
ತಗೊಂಡ್ವಿ. ಈಗ ತರಕಾರಿ ಹೇಗಿದೆ ರೇಟ್ ಅಂತ ನೋಡುವ ಬನ್ನಿ. ತರಕಾರಿ ಸ್ವಲ್ಪ ತಗೊಳ್ಳೋ ಬನ್ನಿ. ಇದೆಷ್ಟು ಕೆಜಿ?
ಕೆಜಿ 120.
ಇದು
ಅದು 80. ಅಣ್ಣ ಎಷ್ಟು ಲೇಡ? ಕಿಲೋ 20 ರೂಪಾಯಿ, ಟೊಮೆಟೊ 20 ರೂಪಾಯಿ.
ಕ್ಯಾರೆಟ್ ಎಷ್ಟು? ಕ್ಯಾರೆಟ್ ಎಷ್ಟಣ್ಣ?
ಎರಡು 80 ಕೆಜಿ. ಈರುಳ್ಳಿ 60 ರೂಪಾಯಿ.
ಟೊಮೆಟೊ ಕೊಡಿ.
20 ರೂಪಾಯಿ, 2 ಕಿಲೋ 30 ರೂಪಾಯಿ, 2 ಕಿಲೋ 30 ರೂಪಾಯಿ ಟೊಮೆಟೊ.
5 ರೂಪಾಯಿ ಮಲ್ಪ.
ಟೊಮೆಟೊ ಕಿಲೋ 20, 2 ಕಿಲೋ 30, 2 ಕಿಲೋ 30.
ಸ್ವಲ್ಪ ಸ್ವಲ್ಪ ಕಾಯಿ ಕಾಯಿ ಇರುವಂತ, ಸ್ವಲ್ಪ ಕಾಯಿ ಕಾಯಿ ಇರುವಂತ ತಗೋಬೇಕು. ಅವಾಗ ತುಂಬಾ ದಿನ ಇಡ್ಲಿಕ್ಕೆ ಆಗ್ತದೆ.
ಒಂದಾ?
ಹಾ, ಎರಡು.
ಹೇಳಿ 30 ರೂಪಾಯಿ, ಹೇಳಿ. ಟೊಮೆಟೊ ಕಿಲೋ 20 ರೂಪಾಯಿ, 2 ಕಿಲೋ 30 ರೂಪಾಯಿ, 2.
ಮಾಡಿದೆ. ಇಲ್ಲಿ ಸಾಮಾನು ಹಿಡ್ಕೊಂಡು ಹೋಗುದು ನೋಡಿ, ದೊಡ್ಡ ಜನ ಸಾಮಾನು ಹಿಡ್ಕೊಂಡು ಹೋಗುದು.
ಆ ಪೂಜೆ ಬಾಯ್ ಕೊರ್ಲೆ 70. ಒಣ ಮೀನು ತಗೊಳ್ಳುವ, ತುಳುವಲ್ಲಿ ಹೇಳ್ಬೇಕಾದ್ರೆ ನುಂಗೆಲ್ ಮೀನು ತಗೊಳ್ಳುವ ಬನ್ನಿ. ಎಷ್ಟು? ಎಲ್ಲ 100 ಪಾಲಿಗೆ? ಅದೆಷ್ಟು? ಅದು ಮೀನು
ಅದು 100ಕ್ಕೆ 12 ಕೊಡ್ತೇನೆ ಅಂತ ಅವ್ರು ಮಾತಾಡಿದ್ರು, ನಂಗೆ ತಲೆನೋವು ಆಗ್ತದೆ.
ನಂಗೆ ಇದೊಂದು ಪಾಲು ಕೊಡಿ.
ಒಳ್ಳೆ ಮೀನು ಬನ್ನಿ. ಅವು
ಸಾಕಾಯ್ತು. ಈಗ ಎಂತಾದ್ರು ತಿನ್ಲಿಕ್ಕೆ ಬೇಕು ಫಸ್ಟ್, ಹೊಟ್ಟೆಗೆ ಎಂತಾದ್ರೂ ಹಾಕೋಬೇಕು ಫಸ್ಟ್. ಇದು ತಿನ್ಕೊಂಡ್ ಬರೋ, ಕೋಲ್ಡ್ ಗಿಲ್ ಕುಡ್ದು ಎಂತಾದ್ರು ತಿನ್ಕೊಂಡ್ ಬರೋ. ಹೋಗುವ ಬನ್ನಿ. ನಾನು ಆಚೆ ಹೋಗಿ ಈಚೆ ಬರೋದ್ರೊಳಗೆ ಇವ್ರನ್ನ ತಿನ್ಲಿಕ್ಕೆ ಶುರು ಮಾಡಿ ಆಯ್ತು ನೋಡಿ. ತಿಂತಾರೆ. ಒಂಚೂರು ಆಚೆಗೆ ಬರೋದು ನಾನು ಬಿಟ್ಟು ತಿಂತಾ ಇದ್ದಾರೆ ನೋಡಿ. ಚೂರು ಪ್ರೀತಿ ಇಲ್ಲ. ನನ್ನ ಫಸ್ಟ್ ಬ್ಲಾಗ್ ಎಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.